ಹಲಗೂರು ಸಮೀಪದ ನಿಟ್ಟೂರು ಹೊಸದೊಡ್ಡಿ ಗ್ರಾಮದ ಕಬ್ಬಾಳೇಗೌಡ ಮನೆಯಲ್ಲಿ ಬಾಗಿಲು ಒಡೆದು ಕಳ್ಳತನ. ಹಲಗೂರು ಪೊಲೀಸ್ ಠಾಣೆ ವ್ಯಾಪ್ತಿಯ ನಿಟ್ಟೂರು ಹೊಸದೊಡ್ಡಿ ಗ್ರಾಮದ ಕಬ್ಬಾಳೇಗೌಡ ಎಂಬುವರ ಮನೆಯಲ್ಲಿ ಬಾಗಿಲು ಒಡೆದು ಸುಮಾರು ಒಂದೂರ ಮೂವತ್ತು ಗ್ರಾಮ ಚಿನ್ನ, ಒಂದು ಲಕ್ಷ ಇಪ್ಪತ್ತೈದು ನಗದು ಕಳ್ಳತನವಾಗಿದ್ದು, ಸ್ಥಳಕ್ಕೆ ಹಲಗೂರು circle inspector B S Sridhar, Halagur sub inspector Mahendra ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕಬ್ಬಾಳೇಗೌಡರ ಮಗ ಪಾಪಣ್ಣ ಮಾತನಾಡಿ, ನಮ್ಮ ತಂದೆ ತಾಯಿ ಹುಷಾರಿಲ್ಲದೆ ಆಸ್ಪತ್ರೆಯಲ್ಲಿದ್ದು ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಖದೀಮ್ರು ಬಾಗಿಲು ಮುರಿದು ಒಂದೂರ ಮೂವತ್ತು ಗ್ರಾಮ ಚಿನ್ನ ಹಾಗೂ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ನಗದು ದೋಚಿದ್ದಾರೆ. ಸ್ಥಳಕ್ಕೆ ಬೆರಳಚ್ಚು ತಜ್ಞರು, ಶ್ವಾನದಳ ಬಂದಿದೆ ಎಂದು ತಿಳಿಸಿದರು. Halagur circle inspector Sridhar, sub inspector Mahendra, police ಸಿಬ್ಬಂದಿ ಮಲ್ಲಿಕಾರ್ಜುನ್ ಜುಳುಕಿ, ಬೆರಳಚ್ಚು ತಜ್ಞ ಮಂಜು ಭೇಟಿ ನೀಡಿ ಪರಿಶೀಲನೆ ನಡೆಸಿ ತನಿಖೆ ಕೈಗೊಂಡಿದ್ದಾರೆ. Pratap A B, N K S T V four news, Halagur.